Hi guys, welcome back to Prasanna Dhanush YouTube channel. Guys, ಎಂಥ ಮ್ಯಾಚ್ ಗುರು! ನಮ್ಮವ್ರು ಒಟ್ಟಿನಲ್ಲಿ ಈ ಸೀಸನಲ್ಲಿ ಇದು ಫಸ್ಟ್ ಟೈಮು ಬಾಯಿಗೆ ಬರ್ಸಿನೇ ಮ್ಯಾಚ್ನ ಗೆಲ್ಲೋದು ಅಂತ ಡಿಸೈಡ್ ಮಾಡ್ಕೊಂಡು ಹಂಗೆ ನಿನ್ನೆ ಮ್ಯಾಚ್ನ ಗೆಲ್ಸಿದ್ದಾರೆ ಗೈಸ್. ನಿನ್ನೆ ಮ್ಯಾಚ್ ಅಂತೂ ಕಂಪ್ಲೀಟ್ಲಿ ನಮ್ಮ ಟೀಮು ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಕೊನೆ ಮೂಮೆಂಟಲ್ಲಿ ಸ್ವಲ್ಪ ನಮ್ಮ ಬೌಲರ್ಸ್ಗಳು ಹೊಡ್ಸ್ಕೊಂಡ್ರು ಪರವಾಗಿಲ್ಲ, ಬಟ್ ಸ್ಟಿಲ್ ನಮ್ಮವ್ರು ಗೆದ್ರು, ಸೊ ಖುಷಿ ಇದೆ. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಕಂಪ್ಲೀಟಾಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟು ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ನಿನ್ನೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡೋಣ.
ಸೊ ಗೈಸ್, ಮೊದಲನೇದಾಗಿ the unsung hero Krunal Pandya ಅಂತಾನೆ ಹೇಳ್ಬೋದು. ಒಂದ್ ಕಡೆ ಆ ಕಡೆ ಪಾಂಡ್ಯ ಪಾಂಡ್ಯ ಹಾರ್ದಿಕ್ ಪಾಂಡ್ಯ ಅವರು ಹೊಡಿತಾ ಇರ್ತಾರೆ, ಈ ಕಡೆ ಕೃಣಾಲ್ ಪಾಂಡ್ಯ ಅವರು ನಾಯಿ ಹೊಡೆದಂಗೆ ಹೊಡ್ಸ್ಕೊಂತಾ ಇರ್ತಾರೆ. ಬಟ್ ಸ್ಟಿಲ್ ಲಾಸ್ಟ್ ಓವರು ಎಷ್ಟು ಪ್ರೆಷರ್ ಇರುತ್ತೆ. ಹತ್ತೊಂಬತ್ತು ರನ್ ಏನು ದೊಡ್ಡ ವಿಷಯ ಅಲ್ಲ ಗುರು. ವಾಂಖೆಡೆ ಸ್ಟೇಡಿಯಮಲ್ಲಿ ಬರುವಂಥ ಬ್ಯಾಟ್ಸ್ಮನ್ಸ್ಗಳು ಸ್ವಲ್ಪ ಕನೆಕ್ಟ್ ಆಯಿತು ಅಂತಂದರೆ ಸಿಕ್ಸ್ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹೌದು,
ಆಮೇಲೆ ಎಂಥ ಕ್ಯಾಚ್ ಗುರು, ಫಿಲ್ ಸಾಲ್ಟ್ ಅವ್ರು ಹಿಡ್ದಿದ್ದು ಟಿಮ್ ಡೇವಿಡ್ ಜೊತೆಗೆ ಸೇರ್ಕೊಂಡು ಹೆವಿ ಮಾತ್ರ ಹೆವಿ ಕ್ಯಾಚ್ ಅದು.
ಸಖತ್ ಶಾಟ್ ಅದು.
ಸೊ ಆ ಮ್ಯಾಚಿಂದ ಆ ಕ್ಯಾಚಿಂದನೇ ಮ್ಯಾಚ್ ಟರ್ನ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಮೊದಲನೇ ಅದು ಎಂಥ ದೀಪಕ್ ಚಾಹರ್ ಹೊಡಿತಾರೆ ಗುರು, ಕನೆಕ್ಟ್ ಆಯಿತು ಅಂತ ಅನ್ಕೊಂಡೆ. ಬಟ್ ಸ್ಟಿಲ್ ಏನು ಗುರು, ಹಾರ್ದಿಕ್ ಪಾಂಡ್ಯ will ಜಾಕ್ಸ್ನ ಔಟ್ ಮಾಡಿದ್ ನೋಡಬೇಕು ನೀವು, ಬೌನ್ಸ್ ಹಾಕ್ಬಿಟ್ಟು ಕ್ಯಾಚ್ ಕೊಟ್ಟು ಔಟ್ ಮಾಡ್ತಾರೆ.
ಹೌದು,
So one of the best match ನಾನು ನೋಡಿದ್ದು ನಿನ್ನೆ ಮ್ಯಾಚ್ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಮುಂಬೈ ಇಂಡಿಯನ್ಸು ಟಾಸ್ನ ಗೆಲ್ತಾರೆ, ಅವರು ಲೈಕ್ ಬೌಲಿಂಗ್ನ ಮಾಡೋಕ್ಕೆ ಆಯ್ಕೆ ಮಾಡ್ಕೊತಾರೆ.
ಎಸ್,
ಸೊ ಅದಾದಮೇಲೆ ಬ್ಯಾಟಿಂಗ್ ಬಂದಂಥ ಆರ್ ಸಿ ಬಿಗೆ ಮೊದಲನೇ ಲೈಕ್ ಓವರಲ್ಲೇ ಶಾಕ್
ಶಾಕ್ ಅಂತ ಹೇಳ್ಬೋದು. ಒಂದು ಫೋರ್ ಹೊಡಿತಾರೆ ಸಾಲ್ಟ್ ಅವರು, ಅದಾದ್ಮೇಲೆ ನೆಕ್ಸ್ಟ್ ಬಾಲೇ ಟ್ರೆಂಟ್ ಬೋಲ್ಟ್ ಅವರು ಸೊ ವಿಕೆಟ್ ವಿಕೆಟ್ ಒಳಗಡೆ ಬೀಳ್ತಾರೆ.
ಔಟ್ ಮಾಡಾಕ್ತಾರೆ.
ಸಖತ್ ವಿಕೆಟ್ ಆಗುತ್ತೆ ಮಾತ್ರ ನಿನ್ನೆ ಅದು.
ಸೊ ಅದಾಗಿದ ತಕ್ಷಣನೇ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡೋದು ಯಾರಪ್ಪ ಅಂದರೆ ನಮ್ಮ ದೇವದತ್ ಪಡಿಕಲ್ಲು ಮತ್ತು ಕಿಂಗ್ ಕೊಹ್ಲಿ ಅವರು. ಕಿಂಗ್ ಕೊಹ್ಲಿ ಅವರು ಒಂದು ಕಡೆ ಹೊಡಿತಾ ಇದ್ರೆ ದೇವದತ್ ಪಡಿಕಲ್ಲು ಇನ್ನೊಂದು ಲೆವೆಲ್ ಬ್ಯಾಟಿಂಗ್ ಆಡ್ತವ್ರೆ ಗುರು.
ಹೌದು
ನಾನೇ ಶಾಕ್ ಆಗ್ಬಿಟ್ಟೆ, ಈ ಮನುಷ್ಯ ಒಟ್ಟು ಚೆನ್ನೈ ಮುಂಬೈ ಬಂತು ಅಂತಂದರೆ one of the best bowling ಅಂತ ಬ್ಯಾಟಿಂಗ್ ತಗೊಂಡ್ಬಿಡ್ತಾರೆ ಒಂದೇ ಸತಿಗೆ. ಸೊ ಟೇಕ್ ಆನ್ ಮಾಡಿದ್ದು ಸೇಮ್ ಫಿಲ್ ಸಾಲ್ಟ್ ಅವ್ರು ಯಾವ ರೀತಿ ಇಂಟೆಂಟ್ ತೋರಿಸ್ತಾ ಇದ್ರು ಅದೇ ರೀತಿ ಇಂಟೆಂಟ್ನ ದೇವದತ್ ಪಡಿಕಲ್ ಅವರು ತೋರಿಸ್ತಾರೆ.
ಹೌದು,
ಬಟ್ ಅದಾದಮೇಲೆ ಒಂದು ಒಳ್ಳೆ ಪಾರ್ಟ್ನರ್ಶಿಪ್, ಹೆಚ್ಚು ಕಮ್ಮಿ ಪವರ್ ಪ್ಲೇಲೇ ನಮಗೆ ಎಪ್ಪತ್ತ್ಮೂರು ರನ್ನು ಬರುತ್ತೆ. ಸೊ ಫಸ್ಟ್ ಟೈಮ್ ಅನ್ಕೊಂತೀನಿ ನಾವು ಆ್ಯಕ್ಚುಲಿ ಇದು ಎರಡನೇ ಟೈಮ್ ಮಾಡ್ತಾರೆ, ಸಾರಿ ಎಪ್ಪತ್ತು ಮೇಲೆ ರನ್ಸ್ನ ಸ್ಕೋರ್ ಮಾಡ್ತಾ ಇರೋದು.
ವಿಕೆಟ್ ಹೋದ್ಮೇಲೆ. ಹೌದು
ಸೊ ಅಲ್ಲೇ ಹೆಚ್ಚು ಕಮ್ಮಿ ನಾವು ಅರ್ಧ ಮ್ಯಾಚ್ ಗೆದ್ವಿ ಅಂತಲೇ ಹೇಳ್ಬೋದು. ಬಟ್ ಸ್ಟಿಲ್ ವಾಂಖೆಡೆ ಸ್ಟೇಡಿಯಮಲ್ಲಿ ಹೇಳೋಕ್ಕಾಗಲ್ಲ ಗುರು, ಎಂಥ ಟೂ ಫಿಫ್ಟಿ ಕೂಡ ಚೇಸ್ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಆ ಥರ ಪಿಚ್ ಇತ್ತು ನಿನ್ನೆ, ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಇದ್ದಿದ್ದು.
ಹೌದು,
ಸೊ ನಿನ್ನೆ ನಮ್ಮ ಪ್ರಿಡಿಕ್ಷನ್ ಪ್ರಕಾರ ನಾವು ಆಲ್ರೆಡಿ ತುಂಬ ಜನ ಹೇಳ್ತಾ ಇದ್ರು ಏನು ಗುರು ಆರ್ ಸಿ ಬಿನೇ ಗೆಲ್ಲುತ್ತೆ, ಎಲ್ಲ ಟೈಮಲ್ಲಿ ಆರ್ ಸಿ ಬಿ ಗೆಲ್ಲುತ್ತೆ ಅಂದರೆ. Because R C B ಗೆಲ್ಲುತ್ತೆ ಅಂತ ಯಾಕೆ ಹೇಳ್ತೀವಿ ಅಂದರೆ, ಒಂದು ನಮ್ಮ ತಂಡ, ಇನ್ನೊಂದು ಆ ಥರ ಬೌಲಿಂಗು ಬ್ಯಾಟಿಂಗು ಮತ್ತು ಬೌಲ್ ಎಲ್ಲ ಕಡೆ ಆಲ್ರೌಂಡಿಂಗ್ ಪರ್ಫಾರ್ಮೆನ್ಸ್ ಇರುವಂಥ ತಂಡ ನಮ್ಮದೇ ಹೋಗ್ರಿ ಪ್ರೆಸೆಂಟಲ್ಲಿರೋದು.
ಆ್ಯಕ್ಚುಲಿ ನಿನ್ನೆ ಕೂಡ ಹೇಳಿದ್ವಿ ಟಾ ಲೈಕ್ ಇವತ್ತಿನ ಒಂದು ಆ್ಯಾವ್ರೇಜ್ ಸ್ಕೋರ್ ಬಂದ್ಬಿಟ್ಟು ಸೊ ಟೂ ಹಂಡ್ರೆಡ್ ಪ್ಲಸ್ ಹೋಗಿ ಹೋಗುತ್ತೆ ಅಂತ ಹೇಳಿದ್ವಿ. ಅದೇ ರೀತಿಯೇ ಟೂ ಟ್ವೆಂಟಿ ಒನ್ ಹೊಡಿತಾರೆ ಇಲ್ಲಿ.
ಸೊ ಅವರು ಕೂಡ ಟೂ ಹಂಡ್ರೆಡ್ ಹೊಡಿತಾರೆ, ಇವರು ಕೂಡ ಟೂ ಹಂಡ್ರೆಡ್ ಹೊಡಿತಾರೆ. ಬಟ್ ಇಲ್ಲಿ ಮಾರ್ಜಿನ್ ಆಫ್ ಎರರ್ ಏನಪ್ಪಾ ಅಂತಂದರೆ ನಮ್ಮ ಬೌಲಿಂಗಲ್ಲಿ ಹೋಲ್ಡ್ ಲಾಸ್ಟ್ವರೆಗೂ ನರ್ವ್ನ ಹೋಲ್ಡ್ ಮಾಡ್ತಾರೆ. ಎಸ್ಪೆಷಲಿ ಕೃಣಾಲ್ ಪಾಂಡ್ಯ ಸಖತ್ತಾಗಿ ಮಾಡ್ತಾರೆ. ಆ್ಯಂಡ್ ಜಾಸ್ ಹೇಜಲ್ವುಡ್ ಅವರು ಅಂತ ಅಲ್ಟಿಮೇಟ್ ಬೌಲಿಂಗ್ ಮಾಡ್ತಾರೆ. Starting two overs power play ಸಖತ್ತಾಗಿ ಹಾಕ್ತಾರೆ.
ಹೌದು,
ಬಟ್ ಅದಾದ್ಮೇಲೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತಾರೆ. ಬಟ್ ಸ್ಟಿಲ್ ಒಂದು ಬ್ಯಾ ಲೈಕ್ ಆ ಒಂದು ವಿಕೆಟ್ನ ತಗೊಡ್ತಾರೆ ಗೊತ್ತಾ, ಹಾರ್ದಿಕ್ ಪಾಂಡ್ಯ ವಿಕೆಟೇ ಇಲ್ಲಿ ಮ್ಯಾಚ್ನ ಟರ್ನ್ ಓವರ್ ಮಾಡೋದು.
ಆ್ಯಕ್ಚುಲಿ ಇಲ್ಲಿ ಫಸ್ಟ್ ನಮ್ಮ ಬ್ಯಾಟಿಂಗ್ ಲೈನಪ್ ಮುಗಿಸ್ಬಿಡೋಣ. ನಮ್ಮ ರಾಪ್ ಅವ್ರು ಬರ್ತಾರೆ ಗೈಸ್. ದೇವದತ್ ಪಡಿಕ್ಕಲ್ ಜ ವಿಘ್ನೇಶ್ ಪುತ್ತೂರ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಅದಾದಮೇಲೆ ರಾಪ್ ಅವ್ರು ಬಂದ್ಬಿಟ್ಟು ಏನು ಗುರು ಅದು ಇಂಟೆಂಟು, ಏನು ಗುರು ಸ್ಟ್ರೈಕ್ ರೇಟಲ್ಲಿ ಹೊಡಿತಾ ಇದೆ ಶಾರ್ಟ್ಸ್ಗಳು, ಒಂದು ಶಾಟ್ ಮಾತ್ರ ಸಖತ್ ಅಂತ ಹೇಳ್ಬೋದು. ಹಿಂದ್ಗಡೆ ಹೊಡಿತಾರೆ ಬ್ಯಾಟಲ್ಲಿ. ವಿರಾಟ್ ಕೊಹ್ಲಿ ಅವ್ರು ಏನು ಶಾಟ್ ಅದು ಹೊಡೆದಿದ್ದು ಅಂತ ಕೇಳ್ತಾರೆ, ನನಗೆ ಗೊತ್ತಿಲ್ಲ ಅದು ಅಂತ ಹೇಳ್ತಾರೆ ಅಲ್ಲಿ.
ಇಲ್ಲಿ ವಿರಾಟ್ ಕೊಹ್ಲಿ ಅವ್ರಿಗೂ ಆಕ್ಚುಲಿ ಪ್ರೆಷರ್ ಕಮ್ಮಿ ಆಗಿದ್ರು ರಜತ್ ಪಾಟೀದಾರ್ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಕೊಂಡಾಗ. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಒಂದು ಸ್ವಲ್ಪ ಸ್ಲೋ ಆಗ್ತಾರೆ ಸ್ಪಿನ್ನರ್ ಬಂದಾಗ.
ಹ್ಞೂ
ಬಟ್ ಇಲ್ಲಿ ಅವರು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದ್ರೆ, ಇವರು ವಿರಾಟ್ ಕೊಹ್ಲಿ ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ಸ್ಪಿನ್ನರ್ಗಳು ಯಾವಾಗ ಹಾಕದೇ ಇದ್ದಾಗ ರೋಹಿತ್ ಶರ್ಮಾ ಅವ್ರನ್ನ ಹದಿನಾರನೇ ಓವರಲ್ಲಿ ವಿಘ್ನೇಶ್ ಪುತ್ತೂರ್ ಅವ್ರನ್ನ ಲೈಕ್ ಇಂಪ್ಯಾಕ್ಟ್ ಆಗಿ ಆಚೆ ಕಳಿಸಿ ಇವ್ರನ್ನ ರೋಹಿತ್ ಶರ್ಮಾ ಒಳಗಡೆ ಕರ್ಕೊಂತಾರೆ. ಅಲ್ಲಿ ಮ್ಯಾಚ್ ಟರ್ನ್ ಆಯಿತು ಅಂತ ಹೇಳ್ತೀನಿ. ಯಾಕಂದ್ರೆ ಸ್ಪಿನ್ನರ್ಗೆ ಇವರು ತರ್ಕಾಡ್ತಾ ಇದ್ರು ಒಂದು ಸ್ವಲ್ಪ ಹೊಡಿಯೋದಕ್ಕೆ. ಆಕ್ಚುಲಿ ಹೇಳಿದ್ರು ಸ್ಪಿನ್ನರ್ಗಳೇ ಕಮ್ಮಿ ಮಾಡಿದ್ದು ನಮ್ಮ ರನ್ ರೇಟ್ನ ಅಂತ.
ಹ್ಞೂ
ಬಟ್ ಅದಾದಮೇಲೆ ಏನು ಗುರು ಜಿತೇಶ್ ಶರ್ಮಾ ಎಂಥ ಇಂಟೆಂಟ್ ತೋರಿಸಿದ್ರು ಅಂತ, ನಲವತ್ತು ರನ್ನು ಸೂಪರ್ ಬ್ಯಾಟಿಂಗ್ ಅಂತ ಹೇಳ್ತೀನಿ.
ಸಖತ್ ಶಾರ್ಟ್ಸ್ ಹೊಡ್ ಮತ್ತೆ ಹೊಡೆದಿದ್ದು. ಬುಮ್ರಾಗೆ ಒಂದು ಸಿಕ್ಸ್ ಹೊಡಿತಾರೆ ಗುರು. ಏನು ಗುರು ಶಾಟ್ ಅದು, ರಪ್ಪ ಹೊಡೆದಿದ ತಕ್ಷಣ ಹೋಯ್ತಿಲ್ಲ.
ಎಕ್ಸಾಕ್ಟ್ಲಿ
ಆ್ಯಕ್ಚುಲಿ ಕೊಹ್ಲಿ ಅವರು ಕೂಡ ಅರವತ್ತೇಳು ರನ್ ಹೊಡೆದು ಸೆಂಚ್ ಹಾಫ್ ಸೆಂಚುರಿ ಮಾಡ್ಕೋತಾರೆ.
ಬುಮ್ರಾ
ಇವನ್ ರಜತ್ ಪಾಟೀದಾರ್ ಕೂಡ ಹಾಫ್ ಸೆಂಚುರಿ ಮಾಡ್ಕೋತಾರೆ, ಅರವತ್ನಾಲ್ಕು ಹೊಡಿತಾರೆ, ಅವರು ಹಾಫ್ ಸೆಂಚುರಿ ಮಾಡ್ಕೋತಾರೆ. ಸೊ ಇವ್ರದ್ದು ಮಾತ್ರ ಸ ಜಿತೇಶ್ ಶರ್ಮಾ ಅವ್ರು ಮಾತ್ರ ನಲ್ವತ್ತು ಹೊಡಿತಾರೆ. ಇನ್ನೊಂದು ಹತ್ರ ನೋಡ್ಬಿಟ್ಟಿದ್ರೆ ಅವ್ರ ಪಾಪ ಕಂಪ್ಲೀಟ್ ಆಗ್ಬಿಡೋದು ನಿನ್ನೆ ಮ್ಯಾಚಲ್ಲಿ.
ಅಂದರೆ ಇಲ್ಲ, ಮ್ಯಾಚ್ ಮಾತ್ರ ನೆನ್ನೆ ಆ್ಯಕ್ಚುಲಿ ಒಳ್ಳೆ ಕ್ಯಾಮಿಯೋ ಮಾಡಿದ್ದು ಜಿತೇಶ್ ಶರ್ಮಾ. ಜೊತೆಗೆ ಟಿಮ್ ಡೇವಿಡ್ ಅವ್ರು ಲಾಸ್ಟ್ ಓವರಲ್ಲಿ ಬರ್ತಾರೆ, ಅವ್ರಿಗೆ ಚಾನ್ಸ್ ಜಾಸ್ತಿ ಸಿಗಲ್ಲ.
ಹೌದು ಹೌದು
ನಾನು ಅನ್ಕೊಂಡಿದ್ದೇನಪ್ಪ ಅಂತಂದರೆ ಟೂ ಟೆನ್ನು ಟೂ ಫೈವ್ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಸ್ವಲ್ಪ ಒಂದು ಸ್ವಲ್ಪ ಮಿಡಲ್ ಓವರ್ಸಲ್ಲಿ ಯಾವಾಗ ಒಂದು ಸ್ವಲ್ಪ ಆಯಾ ತಪ್ಪಿದ್ರು.
ಹೌದು
ಬಟ್ ಅದಾದಮೇಲೆ ನಾನು ಅನ್ಕೊಂಡಿದ್ದೇನಪ್ಪ ಅಂದರೆ ಟೂ ಫಿಫ್ಟೀನ್ ಬರ್ಬೋದು ಅಂತ ಅನ್ಕೊಂಡೆ. ಬಟ್ ಕೊನೆಗೂ ಟೂ ಟ್ವೆಂಟಿ ಅಬೋನ ಸ್ಕೋರ್ ಮಾಡ್ತಾರೆ. ಸೊ ಇಲ್ಲಿ ಒಂಥರ ಆನ್ ಪಾರ್ ಸ್ಕೋರ್, ಒಂದು ಟೆನ್ ರನ್ಸ್ ಫಿಫ್ಟೀನ್ ರನ್ಸ್ ನಮ್ಗೆ ಜಾಸ್ತಿನೇ ಬಂದಿತ್ತು ಅನ್ಕೊಂಡೆ. ಇಲ್ಲ ಮ್ಯಾಚ್ನ ಗೆಲ್ತೀವಿ, ಬಟ್ ಸ್ವಲ್ಪ ಟೈ ಆಗ ಇಲ್ಲ ಹೇಳೋಕ್ಕಾಗಲ್ಲ. ಅಂದರೆ ಫಿಫ್ಟಿ ಫಿಫ್ಟಿ ಇತ್ತು ಕೂಡ, ಇವನ್ ಚೇಸ್ ಮಾಡಬೇಕು ಕೂಡ ಫಿಫ್ಟಿ ಫಿಫ್ಟಿ ಇತ್ತು, ಬರ್ತಾರೆ ಇತ್ತು.
ಹತ್ತತ್ರ ಬರ್ತಾರೆ ಅಂತ ಗೊತ್ತಿತ್ತು, ಬಟ್ ಇಷ್ಟು ಕ್ಲೋಸ್ ಬರ್ತಾರೆ ಅಂತ ಗೊತ್ತಿರಲಿಲ್ಲ.
ಹೌದು, ಎಕ್ಸಾಕ್ಟ್. ಸಿ ಅಲ್ಲಿ ಏನಾಯ್ತು ಅಂತಂದರೆ ಪವರ್ ಪ್ಲೇಯಲ್ಲೇ ರೋಹಿತ್ ಶರ್ಮಾ ಅವರ ವಿಕೆಟ್ ಇಂಟೆಂಟ್ ಅವರು ಹೊಡಿಯೋಕೆ ಹೋಗಿ ಔಟ್ ಆಗ್ತಾರೆ. ಸೊ ಪಾಪ ಇವತ್ತು first time double digit double digit score ಬಂದಿದ್ದು ಅವ್ರಿಗೆ.
ಹೌದು, ಹದಿನೇಳು ಹೊಡಿತಾರೆ.
ವಾಂಖೆಡೆ ಸ್ಟೇಡಿಯಂ ಹದಿನೇಳು ರನ್ ಹೊಡಿತಾರೆ, ಔಟ್ ಆಗ್ತಾರೆ. ಅದು ಎಷ್ಟು ಸಖತ್ತಾಗಿ ಬೌಲ್ ಮಾಡ್ತಾರೆ ಅಂತ ಹೇಳ್ಬೋದು.
ಹೌದು
ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ರ್ಯಾನ್ ರಿಕೆಲ್ಟನ್ ಅವರು ಕೂಡ ಔಟ್ ಆಗಿಬಿಡ್ತಾರೆ. ಸೊ will Jacks ಮತ್ತು ಸೂರ್ಯಕುಮಾರ್ ಯಾದವ್ ಒಂದು ರೇಂಜಿಗೆ ಪಾರ್ಟ್ನರ್ಶಿಪ್ನ ತೊಗೊಂಡ್ಬರ್ತಾ ಇರ್ತಾರೆ. Will ಜಾಕ್ಸ್ನ ಔಟ್ ಮಾಡೋದು ಹೆಂಗಪ್ಪ ಅಂತಂದರೆ ಒಂದು ಬೌನ್ಸರ್ನ ಹಾಕ್ಬಿಟ್ಟು ಪಟಕಂತ ಕ್ಯಾಚ್ನ ಕೊಡ್ತಾರೆ ಯಾರು will Jacks ಅವರು. ಸೊ ಆ ಕ್ಯಾಚ್ ಆಗಿದ ತಕ್ಷಣ ವಿರಾಟ್ ಕೊಹ್ಲಿ ಅವರ ಕ್ಯಾಚ್ ಹಿಡಿತಾರೆ ಆ್ಯಕ್ಚುಲಿ ಅದನ್ನು.
ಹೌದು
ಅದಾಗಿದ ತಕ್ಷಣ ನೆಕ್ಸ್ಟ್ ಏನಪ್ಪಾ ಅಂತಂದರೆ ಹನ್ನೊಂದನೇ ಓವರ್ವರೆಗೂ ಇವರು ಮ್ಯಾಚಲ್ಲೇ ಇರಲ್ಲ. ತಿಲಕ್ ವರ್ಮ ಸೂರ್ಯಕುಮಾರ್ ಯಾದವ್ ಒಂದು ರೇಂಜ್ ಹೊಡಿತಾ ಇರ್ತಾರೆ, ಅಂದರೆ ಅಷ್ಟೊಂದು ಕನೆಕ್ಟ್ ಶಾರ್ಟ್ಸ್ಗಳು ಕನೆಕ್ಟ್ ಆಗ್ತಾರಲ್ಲ. ರಿಕ್ವೈರ್ಡ್ ರನ್ ರೇಟ್ ಹದಿನೈದಕ್ಕೆ ಹೋಗಿರುತ್ತೆ. ಬಟ್ ಅದಾದ್ಮೇಲೆ ಏನು ಗುರು ಸೂರ್ಯಕುಮಾರ್ ಯಾದವ್ ಔಟ್ ಆಗ್ತಾರೆ. ಅದ ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದನೇ ಓವರಲ್ಲಿ ನಾಲ್ಕು ಓವರಲ್ಲಿ ನಾ ಏಡಿ ಪೇಡಿ ಅಂತ ಹೇಳ್ತೀನಿ ತಿಲಕ್ ವರ್ಮ ಮತ್ತೆ ಅವರು.
ಹೌದು, ತಿಲಕ್ ವರ್ಮಾ ಅವ್ರು ಮಾತ್ರ ಸಕ್ಕತ್ ಹೊಡಿತಾರೆ ಗುರು ನಿನ್ನೆ ಮ್ಯಾಚಲ್ಲಿ.
ಅವ್ರ ಜೊತೆ ಹಾರ್ದಿಕ್ ಪಾಂಡ್ಯ ಏನು ಗುರು ಬ್ಯಾಟಿಂಗ್ ಆಡ್ತವ್ರೆ. ನಾನು ಈ ಮನುಷ್ಯ ಒಂದು ಒಂದು ಹದಿನೇಳನೇ ಓವರಲ್ಲೇ ಮುಗಿಸಿದ್ರು ಮುಗಿಸ್ಬಿಡ್ತಾರೆ, ಆ ಥರ ಬ್ಯಾಟಿಂಗ್ ಆಡ್ತಾ ಇದ್ದ ಮನುಷ್ಯ ಮಾತ್ರ.
ಎಸ್,
ಪವರ್ ಪ್ಲೇ ಯಾವಾಗ ಲೈಕ್ ಮುಗೀತು ಅದಾಗಿದ ತಕ್ಷಣ ಲೈಕ್ ಈ ಒಂದು ಸ್ಟ್ರಾಟಜಿಕ್ ಟೈಮ್ ಔಟ್ ಬಂತು ಗೊತ್ತಾ. ಸೊ ಅಲ್ಲಿಂದ ಆ್ಯಕ್ಚುಲಿ ಮ್ಯಾಚ್ ಟರ್ನ್ ಆಯಿತು ಅಂತ ಹೇಳ್ಬೋದು. ಸ್ವಲ್ಪ ನಿಧಾನಕ್ಕೆ ರನ್ಸ್ಗಳನ್ನ ಸ್ವಲ್ಪ ಪುಷ್ ಕಮ್ಮಿ ಮಾಡ್ತಾ ಬರ್ತಾ ಇದ್ವಿ, ರನ್ ರನ್ ರೇಟ್ನ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ವಿ, ಲೈಕ್ ರಿಕ್ವೈರ್ಡ್ ರನ್ ರೇಟ್ನ ಜಾಸ್ತಿ ಮಾಡ್ತಾ ಇದ್ವಿ.
ಹೌದು,
ಬಟ್ ಅದಾದಮೇಲೆ ಹಾರ್ದಿಕ್ ಪಾಂಡ್ಯ ಅವರು ತಿಲಕ್ ವರ್ಮ ಅವರು ಫಸ್ಟ್ ಔಟ್ ಆಗಿ ತಿಲಕ್ ವರ್ಮ ಫಸ್ಟ್ ಔಟ್ ಆಗ್ತಾರೆ.
ಎಸ್,
ತಿಲಕ್ ವರ್ಮ ಔಟ್ ಆಗಿದ ತಕ್ಷಣ ಹಾರ್ದಿಕ್ ಪಾಂಡ್ಯ ಅವರು ಯಾವಾಗ ಮ್ಯಾಚ್ ಟರ್ನರ್ ಅಲ್ಲಿ ಇಲ್ಲಿ ಆಗೋದು ಮ್ಯಾಚ್ ಟರ್ನರ್ ಯಾರಪ್ಪ ಅಂದರೆ ಜಾಸ್ ಹೇಜಲ್ವುಡ್ ಅವರೇ.
ಜಾಸ್ the boss, ನಮ್ಮ ಜಾಸ್ ಅವ್ರು ವಿಕೆಟ್ ತಗೋತಾರೆ ಅವ್ರದ್ದು.
ಅಲ್ಲಿಂದ ಮ್ಯಾಚ್ ಸ್ವಲ್ಪ ನಮ್ಮ ಕೈಗೆ ಬರುತ್ತೆ. ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು, ಬಟ್ ಸ್ಟಿಲ್ ಹೇಳೋಕ್ಕಾಗಲ್ಲ ಯಾಕಂದರೆ ಹಾಂ
ಸ್ಯಾಂಟ್ನರ್ ಬಂದು ಒಂದು ಸಿಕ್ಸ್ ಹೊಡೆದಾಗ ಓಹೋ ಈ ವ್ಯಕ್ತಿ ಸರಿ ಇಲ್ಲ ಹೊಡೆದ್ಬಿಡ್ತಾರೆ ಅಂತ ಅನ್ಕೊಂಡ್ವಿ. ಬಟ್ ಸ್ಟಿಲ್ ಅವ್ರನ್ನೂ ಕೂಡ ಔಟ್ ಮಾಡ್ಕೊಂತಾರೆ.
ಒಟ್ಟಿನಲ್ಲಿ ಗೈಸ್ ನಿನ್ನೆ ಮ್ಯಾಚ್ ಮಾತ್ರ ಅಲ್ಟಿಮೇಟಾಗಿ ಇತ್ತು ಅಂತ ಹೇಳ್ಬೋದು. So especially best performance ಗುರು ನಮ್ಮ ಕಡೆ ತಂಡದಿಂದ.
S,
ನಾವಿವಾಗ ಎಲ್ಲರೂ ಧೈರ್ಯ ಎದೆ ತಟ್ಕೊಂಡು ಹೇಳ್ಕೊಂಬೋದು, ಏ ನಮ್ಮ ಹತ್ರ ಆ ಥರ ಬ್ಯಾಲೆನ್ಸಿಂಗ್ ಸ್ಕ್ವಾಡ್ ಇದೆ ಗುರು ಅಂತ. ಇನ್ನು ಈ ಸ್ಕ್ವಾಡ್ನ ಇಳಿಸಿ ಬೇರೆ ಸ್ಕ್ವಾಡ್ ಕೂಡ ಆಡ್ಸೋರು ಕೂಡ ಕ್ಲಿಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದರೆ ಆ ಥರ ಬೆಂಚ್ ಸ್ಟ್ರೆಂತ್ ಇದೆ.
ಹೌದು,
ಇನ್ನು ನಾನು ಹೇಳ್ತಾರೆ ಪದೇ ಪದೇ ಹೇಳ್ತಾ ಇದ್ದೀನಿ, ಇನ್ನೂ ರೊಮೋರೋ ಶೆಫರ್ಡ್ ಅವರು ಇದ್ದಾರೆ, ಲುಂಗಿ ಜಾಕಬ್ ಬೆತ್ತಲ್ ಅವರು ಇದ್ದಾರೆ, ಲುಂಗಿ ನಿಂಗಿಡಿ ಅವರು ಇದ್ದಾರೆ, ಜೊತೆಗೆ ಎಷ್ಟು ಜನ ಇದ್ದಾರೆ ಗುರು, ನಮ್ಗೆ ಸಾಕು ಗುರು.
ಜೇಕಬ್ ಬೆತೆಲ್,
ನಾ ತುಷಾರ ಅವರು ಕೂಡ ಇದ್ದಾರೆ. ಸೊ ಮಿನಿ ಮಲಿಂಗ ಅಂತ ಕರಿತೀವಿ, ಅವರು ಕೂಡ ನಾವು ಮುಂಬೈ ಲೈಕ್ ಮುಂಬೈ ಅವರು ಅವರು ಆಡಿದ್ರು ಲಾಸ್ಟ್ ಸೀಸನಲ್ಲಿ, ಬಟ್ ಈ ಸತಿ ನಮ್ಮ ಕಡೆ ಇಟ್ಕೊಂಡಿದ್ದೀವಿ.
ಹೌದು,
ಒಟ್ಟಿನಲ್ಲಿ ಬೆಸ್ಟ್ ತಂಡ ಯಾವುದಪ್ಪ ಪ್ರೆಸೆಂಟಲ್ಲಿ ಇರೋದು ಅಂತಂದರೆ ಅದು ನಮ್ಮ ತಂಡ. ಸೊ ಒಟ್ಟಿನಲ್ಲಿ ಗೈಸ್ ನಿನ್ನೆ ಮುಂಬೈ ಮ್ಯಾಚ್ನ ಹತ್ತು ವರ್ಷ ಆದಮೇಲೆ ಹೊಡೆದಿದ್ದೀವಿ ಗುರು. ಒಂದು ಕಡೆ ಸಿ ಎಸ್ ಕೆನ ಚೆಪಾಕಲ್ಲಿ ಏಯ್ಟೀನ್ ಇಯರ್ಸ್ ಆಗಿತ್ತು ಹೊಡೆದಿರಲಿಲ್ಲ, ಹದಿನೇಳು ವರ್ಷ ಆಗಿತ್ತು ಹೊಡೆದಿರಲಿಲ್ಲ, ಸಾರಿ ಹದಿನೆಂಟನೇ ವರ್ಷಕ್ಕೆ ಹೋಗಿ ಹೊಡೆದ್ವಿ.
ಚಿಪಾಕ್
ಈ ಸತಿ ಹತ್ತು ವರ್ಷ ಆಗಿತ್ತು ವಾಂಖೆಡೆ ಸ್ಟೇಡಿಯಮಲ್ಲಿ ನಾವು ಮ್ಯಾಚ್ನ ಗೆದ್ದು ಇದು ಕೂಡ ಹೊಡೆದಾಯ್ತು. ಆ್ಯಂಡ್ ಎರಡೂ ಮ್ಯಾಚಲ್ಲೂ ಕೂಡ ಒಂದು ಫ್ಯಾಕ್ಟರ್ ಏನಪ್ಪ ಅಂತಂದರೆ ರಜತ್ ಪಾಟೀದಾರ್, ನಮ್ಮ ಕ್ಯಾಪ್ಟನ್ ರಾಪ ಅವರೇ ಮ್ಯಾನ್ ಆಫ್ the match. ಎರಡೂ ತಂಡದ ಮೇಲೂ ಕೂಡ ಫಿಫ್ಟಿ ಪ್ಲಸ್ ರನ್ಸ್ನ ಸ್ಕೋರ್ ಮಾಡಿದ್ರು. ಮ್ಯಾಚ್ ಚೇಂಜಿಂಗ್ ಗೇಮರ್ ಅಂತ ಹೇಳ್ಬೋದು. So one of the best innings Rajat Patidar ಅವರು ಲೈಫಲ್ಲಿ ಯಾವ್ದಪ್ಪ ಅಂತಂದರೆ ಆ ಎರಡೂ ನೆನ್ಪಿಟ್ಕೊಂತಾರೆ. ಒಂದು ಚೆನ್ನೈ ಮೇಲೆ ಆಡಿದ್ದು, ಅದು ಬಿಟ್ಟರೆ ಇದು ವಾಂಖೆಡೆ ಸ್ಟೇಡಿಯಮಲ್ಲಿ ಮುಂಬೈ ಮೇಲೆ ಆಡಿದ್ದು.
ಇನ್ನೊಂದು ಒಟ್ಟಿನಲ್ಲಿ ಗೈಸ್ ನಮಗಂತೂ ಫುಲ್ ಖುಷಿ ಇದೆ. ಸೊ ಆದರೆ ಪಾಯಿಂಟ್ಸ್ ಟೇಬಲ್ ನೋಡಿದ್ರೆ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಸೊ ಎಲ್ಲರೂ ಕೂಡ ಆರ್ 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 ಅಂಕಗಳು ಪಡ್ಕೊಂಡಿದ್ದಾರೆ. ಬಟ್ ಅಂದರೆ ನಾವು ಮೂರನೇ ಸ್ಥಾನದಲ್ಲಿ ಕಚ್ಕೊಂಡಿದ್ದೀವಿ. ಅಂದರೆ ನೆಟ್ ರನ್ ರೇಟ್ ಸ್ವಲ್ಪ ಕಮ್ಮಿ ಇರೋದ್ರಿಂದ so next match net run rate ಜಾಸ್ತಿ ಇಟ್ಕೊಂಡು ಬರಬೇಕು.
ಎಕ್ಸಾಕ್ಟ್ಲಿ. ಇಲ್ಲ, ಈಗ ನಂಗೆ ನೆಟ್ ರನ್ ರೇಟ್ ಅನ್ನೋದಕ್ಕಿಂತ ಮ್ಯಾಚ್ ಗೆಲ್ತಾ ಇದೀವಿ, ನಾನು ನೆಟ್ ರನ್ ರೇಟ್ ಮಾಡಿ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ, because ಆಲ್ರೆಡಿ ಆರು ಪಾಯಿಂಟ್ ಇದೆ ನಮ್ಮ ಹತ್ರ.
ಇಲ್ಲಾಂತಂದರೆ ಅಂದರೆ ಈಗ ಡೆ ಡೆಲ್ಲಿ ಅವ್ರು ಫಸ್ಟಲ್ಲಿ ನಿಂತು ಕುಳ್ತ್ಕೊಂಡಿದ್ದಾರೆ.
ಡೆಲ್ಲಿ ಅವ್ರು ಫಸ್ಟಲ್ಲಿ ಇದ್ದಾರೆ, ಅವ್ರದ್ದು ಬಿಟ್ಬಿಡಿ. ಸೆಕೆಂಡ್ ನಮಗೇನು ಮಿನಿಮಮ್ ನಂಗೆ ಹದಿನಾಲ್ಕು ಪಾಯಿಂಟ್ ಇದೆ ಸಾಕು, ನಾನು ಕ್ವಾಲಿಫೈ ಆಗ್ತೀನಿ. ಬಟ್ ಇನ್ನೂ ಒಂದು ಹದಿನಾರು ಪಾಯಿಂಟ್ ಇತ್ತು ಅಂತಂದರೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನನಗೆ ಮೂರನೇ ಸ್ಥಾನನೋ ಎರಡನೇ ಸ್ಥಾನ ಸಿಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ನಾನು ಟಾಪಿಗೆ ನೋಡ್ತಾ ಇದ್ದೀನಿ ಅಂತ ಅನ್ಸಿದ್ರೆ ಎಲ್ಲೊಂದು ಕಡೆ ನಾನು ಕೂಡ ಟಾಪಿಗೆ ನೋಡಬೇಕಾಗುತ್ತೆ ಅಂತ ಅನ್ಸುತ್ತೆ. ಬಟ್ ಟಾಪಿಗೆ ಹೋಗಬೇಕು ಅಂತಂದ್ರೆ ತುಂಬ ಕಷ್ಟ ಇದೆ ಗೈಸ್.
ಹೌದು,
ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ ನನಗೆ ಇವಾಗ ಇವ್ರಿಗಿಂತ ಬೆಸ್ಟ್ ತಂಡ ಯಾವುದಪ್ಪ ಅನ್ನೋದು ಅನಿಸ್ತಾ ಇರೋದು ಅಂತಂದರೆ ಒಂದು ಡೆಲ್ಲಿ, ಇನ್ನೊಂದು ಬಿಟ್ಟರೆ ಪಂಜಾಬ್ ಅವರು ಅಂತ ಅನಿಸ್ತಾ ಇದೆ.
ಹ್ಞೂ
ಯಾಕಂದರೆ ಪಂಜಾಬ್ ಕಡೆನೂ ಒಂದೊಂದು ಒಂದೊಂದು ಥರ ವೆರೈಟಿಗಳಿದೆ ಅವ್ರ ಹತ್ರ.
ಅವ್ರು ಮೂರು ಮೂರು ಗೆದ್ಕೊಂಡಿದ್ದಾರೆ.
ಮೂರಕ್ಕೆ ಮೂರು ಅವರೆಲ್ಲ ಪಂಜಾಬ್ ಅವರು ಒಂದು ಸೋತಿದ್ದಾರೆ.
ಹಾಂ, ಸೊ ಡೆಲ್ಲಿ ಡೆಲ್ಲಿ ಗೆದ್ಕೊಂಡಿದೆ.
ಡೆಲ್ಲಿ ಅವ್ರು ಹೇಳ್ತಾರೆ, ಡೆಲ್ಲಿ ಅವರು one of the underrated team ಅಂತ ಹೇಳ್ತೀನಿ. ಅವ್ರ ಮೇಲೆ ಒಂದು ಕಣ್ಣಿಡ್ಬೇಕಾಗುತ್ತೆ. ಯಾಕಂದರೆ ಅವರ ಒಂದು ತಂಡ ಏನಿದೆ ಆ್ಯಕ್ಚುಲಿ ಕೆ ಎಲ್ ರಾಹುಲ್ ಅವ್ರು ಕನೆಕ್ಟ್ ಆಗಾಯಿತು, ಆಮೇಲೆ ಅದಾದಮೇಲೆ ಡುಪ್ಲೆಸಿಸ್ ಅವ್ರು ಸಖತ್ತಾಗಿ ಕನೆಕ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಜೇಕ್ ಅವ್ರ ಕಡೆಯಿಂದ ಒಂದಷ್ಟು ರನ್ಸ್ ಬಂದಿಲ್ಲ, ಅವ್ರ ಕಡೆನೂ ಬಂತು ಅಂತಂದರೆ ಡೆಲ್ಲಿ ಬೆಸ್ಟ್ ತಂಡ ಆಗುವಂಥ ಪ್ರೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಗೈಸ್ ನಿಮ್ಗೆ ಏನು ಅನ್ಸುತ್ತೆ, ಟಾಪ್ ಫೋರ್ ತಂಡ ಯಾವುದು ಕ್ವಾಲಿಫೈ ಆಗ್ಬೋದು ಈ ಸೀಸನಲ್ಲಿ? ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಒಟ್ಟಿನಲ್ಲಿ ಗೈಸ್ ನಿನ್ನೆ ಮ್ಯಾಚು ನಮ್ಮ R C B ತಂಡ ಗೆದ್ದಿದೆ ನಮ್ಮ ಪ್ರಿಡಿಕ್ಷನ್ ಪ್ರಕಾರ. ನಿನ್ನೆ ಮ್ಯಾಚ್ ಬಗ್ಗೆ ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಾವಂತೂ ಫುಲ್ ಖುಷಿಯಾಗಿದ್ದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಬಾಯ್.